ನಾರಿ ತನ್ನ ಮನೆಯಲ್ಲಿ ಕಳುವಡೆ ಅಂದಿಲ್ಲ ಬಸವಣ್ಣನವರು ಹೇಳಿದರು. ನಾರಿ ತನ್ನ ಮನೆಯಲ್ಲಿ ಕಳುವಡೆ, ಬೇಲಿ ಕೇಯ ಮೇವಡೆ, ಏರಿ ನೀರುಂಬೊಡೆ, ಇನ್ನಾರಿಗೆ ದೂರುವೆ ಕೂಡಲ ಸಂಗಮ ದೇವ. ಏರಿ ನೀರುಂಬೊಡೆ, ಬೇಲಿ ಕೇಯ ಮೇವಡೆ, ನಾರಿ ತನ್ನ ಮನೆಯಲ್ಲಿ ಕಳುವಡೆ. ಏನು ಮಾಡೋದು? ತಾಯಿಯ ಹಾಲು ನಂಜಾಗಿ ಕೊಲುವಡೆ. ಏನು ಸುಂದರ ನಾಲ್ಕು ದೃಷ್ಟಾಂತ ಕೊಟ್ಟಾರೆ. ಏರಿ ನೀರುಂಬೊಡೆ, ಒಂದು ಕೆರೆ ಕಟ್ತೇವಿ, ಹಳ್ಳ ದೊಡ್ಡ ಹಳ್ಳ ಒಳ್ಳೆ ಕೆರೆ ಕಟ್ತೇವಿ, ಅದಕ್ಕೆ ಬಾಂದ್ ಹಾಕ್ತೇವಿ, ಹಿಂಗೆ ಒಡ್ಡ ಹಾಕ್ತೇವಿ, ಚಲೋ ಒಡ್ಡ ಹಾಕೇವಿ. ಎದಕ್ಕೆ ಹಾಕೇವಿ? ಅದೆಲ್ಲ ಬಂದ ನೀರೆಲ್ಲ ಅಲ್ಲಿ ನಿಲ್ಲಿಸ್ಬೇಕಂತ ಹಾಕೇವಿ. ಒಡ್ಡದ ಕೆಲಸ ಏನು ಅಂದರೆ ನೀರ ಬಿಡದಂಗೆ ನೋಡ್ಕೊಳ್ಳೋದು. ನೀರ ಹರಿದ ದೂರ ಹೋಗಬಾರ್ದು, ಅಲ್ಲೇ ನಿಲ್ಲಬೇಕು, ಹರಿದೆಲ್ಲ ಹೋಗಬಾರ್ದು, ನಿಲ್ಲಬೇಕು. ನಿಂತರೆ ಒಂದು ವಿಸ್ತಾರವಾದ ಸರೋವರ ತಯಾರಾಗ್ತದೆ. ಅದಕ್ಕೆ ನಾವು ಒಡ್ಡ ಹಾಕೋದು. ಹಾಕೇವಿ ಒಡ್ಡ, ಸಾಯಂಕಾಲ ಎಲ್ಲ ಕೆಲಸ ಮುಗಿಸಿ ಮನೆಗೆ ಬಂದೇವಿ, ಸುಂದರವಾದ ಒಡ್ಡ. ರಾತ್ರಿ ಮಳೆ ಆಯಿತು, ಎಲ್ಲ ತುಂಬಿತು. ಮರುದಿವಸ ಜನ ನೋಡಿ ಎಷ್ಟು ಸಂತೋಷಪಟ್ಟರು. ಇನ್ನೆಲ್ಲ ವರ್ಷ ತುಂಬ ನಮ್ಮ ಭೂಮಿ ಹಚ್ಚ ಹಸಿರಾಗ್ತದಂತ ಭಾವಿಸಿದರು. ಫುಲ್ಲಾಗಿ ನಿಂತಿತ್ತು ಕೆರೆ, ಪೂರ್ಣ ತುಂಬಿ ನಿಂತಿತ್ತು. ಆದರೆ ಏನು ಮಾಡೋದು, ಮರುದಿವಸ ಬಂದ ನೋಡ್ತಾರೆ ಒಂದು ಹನಿ ನೀರಿರಲಿಲ್ಲ. ಯಾಕಂದರೆ ಒಡ್ಡನೆ ಕುಡ್ದು ಹಾಕಿತ್ತು. ಒಡ್ಡ ನೀರು ಕುಡಿಯೋಕೆ ಶುರು ಮಾಡಿದರೆ ಉಳಿತದೇನ? ಒಡ್ಡು ನೀರು ಕುಡಿದ್ರೆ ಹೆಂಗೆ ಉಳಿತದ? ಯಾವುದು ಕಾಪಾಡಬೇಕು ನೀರನ್ನು ಅದೇ ಕುಡಿಯಾಕತ್ತಿದ್ರೆ. ನೀತಿ ಅಂದ್ರೆ ಏನು? ಯಾವುದು ಏನು ಮಾಡಬೇಕು ಅದನ್ನು ಮಾಡೋದ ನೀತಿ. ಒಡ್ಡ ಅದನ್ನು ಹಿಡಿದಿಡಬೇಕು, ಅದು ನೀತಿ. ಆದರೆ ಒಡ್ಡ ಕುಡಿಯಾಕೆ ಶುರು ಮಾಡಿದರೆ ಬೇಲಿ KMA ಒಡೆ ಬೇಲಿ ಹಾಕೇವಿ, ಒಳಗೆಲ್ಲ ಹಣ್ಣ ಹಂಪ್ಲ ಅದು ಎಲ್ಲ ಒಳ್ಳೆ ಗಿಡ ಮರ ಎಲ್ಲ ಬೆಳೆದು ಬಿಟ್ಟಾವ. ಅಥವಾ ಬೆಳೆ ಎಲ್ಲ ಹಾಕೇವಿ, ಚಲೋ ಬೆಳೆ ಬಂದದೆ, ಗೋಧಿ ಬೆಳೆ ಬಂದದೆ, ಎಷ್ಟು ಚೆನ್ನಾಗಿತ್ತು. ಬೇಲಿ ಹಾಕೇವಿ, ಎದಕ್ಕೆ ಹಾಕೇವಿ ಅಂದ್ರೆ ಒಳಗೇನು ಬೆಳೆ ಅದ ಅದನ್ನು ಕಾಪಾಡೋದಕ್ಕಾಗಿ ಬೇಲಿ ಹಾಕಿರ್ತೇವೆ.
ಅದು ಬೇಲಿ ದಿನ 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 ಅದು ತಾನೇ ಹಣ್ಣು ತಿನ್ನಕ್ಕೆ ಶುರು ಮಾಡಿದರೆ, ತಾನೇ ಒಳಗಿನ ಬೆಳೆ ತಿನ್ನಕ್ಕೆ ಶುರು ಮಾಡಿದರೆ ಗತಿ ಹೆಂಗೆ ಹೇಳಿ? ನೀತಿ ಅಂದ್ರೇನು? ಬೇಲಿ ಬೇಲಿಯ ಕೆಲಸ ಮಾಡೋದೇ ನೀತಿ, ಒಡ್ಡ ಒಡ್ಡಿನ ಕೆಲಸ ಮಾಡೋದ ನೀತಿ. ಅದು ಇಲ್ಲ ಆಯಿತು ಅಂದರೆ ಬೆಳೆನೂ ಉಳಿಯೋದಿಲ್ಲ, ಕೆರೆನೂ ಆಗೋದಿಲ್ಲ, ಅದು ನೀರನ್ನೇ ಉಳಿಯೋದಿಲ್ಲ, ಅದು ನಾಶ ಆಗ್ತದೆ. ಆ ಬಳಿಕ ಮೂರನೇದ್ದೊಂದು ದೃಷ್ಟಾಂತ ಕೊಟ್ಟರು. ನಾರೇ ತನ್ನ ಮನೆಯಲ್ಲಿ ಕಳುವಡೆ. ಯಾರ ಮನೆ ಮಾಲೀಕರದಾರ ಅವರು, ಮನೆ ಮಾಲೀಕರವ್ರು ಹೆಣ್ಮಕ್ಳಿರ್ಬೋದು ಗಂಡ್ಮಕ್ಳಿರ್ಬೋದು, ಪ್ರಶ್ನೆ ಅಲ್ಲ. ಯಾರ ಮನೆ ಮಾಲೀಕರದಾರ ಅವ್ರು ಎದಕ್ಕದಾರ? ಮನೆ ರಕ್ಷಣಾ ಮಾಡೋದಕ್ಕದಾರ. ಮನ್ಯಾಗ ಏನು ಸಾಮಾನುಗಳು ಇರ್ತಾವ ಅವುಗಳನ್ನೆಲ್ಲ ಸರಿಯಾಗಿ ರಕ್ಷಣಾ ಮಾಡೋದಕ್ಕೆ ಮನೆಯ ಮಾಲೀಕರಿರ್ತಾರೆ. ಗಳಿಸಿ ತಂದು ಹಾಕೋರು, ಆ ಬಳಿಕ ಮನ್ಯಾಗಿರೋದನ್ನು ರಕ್ಷಿಸೋರು ಇಬ್ಬರು ಇರ್ತಾರೆ. ಹೆಂಗಕ್ಕೆ ಅದು ಹಳ್ಳ ನೀರು ತಗೊಂಡು ಬಂದು ನೀರು ತರ್ತದೆ, ಒಡ್ಡದನ್ನು ನಿಲ್ಲಿಸ್ತದೆ, ಎರಡೂ ಕೂಡ್ಬೇಕು. ಹಂಗೆ ಮನೆ ಅಂದಾಗ ಗಳಿಸಿ ಗಳಿಸಿ ತಂದು ಹಾಕೋರು ಬೇಕಾಗ್ತದೆ, ಹಾಕಿದ ಸಂಪತ್ತನ್ನು ಸರಿಯಾಗಿ ರಕ್ಷಣಾ ಮಾಡೋರು ಬೇಕಾಗ್ತದೆ. ಹಾಕ್ತಾರ, ರಕ್ಷಣಾ ಮಾಡೋರ ತಿನ್ನಕ್ಕೆ ಶುರು ಮಾಡಿದರೆ ಗತಿ ಹೆಂಗೆ? ಮನೆ ಮಾಲೀಕರೇ ಕಳು ಮಾಡಕತ್ತಿದಾರ ಹೇಳಿ ಹೆಂಗಾಗ್ತದೆ? ಯಾರಿಗೆ ನಾವು ಬಹಳ ಮಹತ್ವ ಕೊಟ್ಟು ಮನ್ಯಾಗ ಹಿಂಗೆ ಇಟ್ಟಿರ್ತೇವೆ, ಅವನೇ ಮನ್ಯಾಗ ಒಬ್ಬ ನೇಮಿಸಿರ್ತೇವೆ, ಮ್ಯಾನೇಜರ್ ಅಂತ ಒಬ್ಬನ ಮಾಡಿರ್ತೇವಂತ ಇಟ್ಕೊಳ್ಳಿ. ಪಾಪ ಎಲ್ಲರೂ ದುಡಿದು ತರೋದು, ಅವನ ಕೈಯಾಗ ಕೊಡೋದು ರಕ್ಷಣಾ ಮಾಡಂತ, ಅವ ತಿಂದು ಹಾಕೋದು. ಹಿಂಗಾದ್ರೆ ಮನೆ ಹೆಂಗೆ ನಿಲ್ತದೆ? ನಾರಿ ತನ್ನ ಮನೆಯಲ್ಲಿ ಕಳುವಡೆ ಹೇಗಾಗ್ತದೆ ಹೇಳಿ? ಆ ಬಳಿಕ ಕೊನೆಯದಾಗಿ ಹೇಳಿದರು, ತಾಯಿಯ ಹಾಲು ನಂಜಾಗಿ ಕೊಲುವಡೆ. ಯಾವ ಹಾಲ ಮಕ್ಕಳನ್ನು ರಕ್ಷಿಸಬೇಕಾಗಿತ್ತೋ ಅಂಥ ಹಾಲನ್ನೇ ವಿಷ ಆಗಿಬಿಟ್ರೆ, ಆ ಹಾಲು ಕುಡಿಲಾರ್ದೆ ಅದು ಹುಡುಗ ಬದುಕೋದೇ ಇಲ್ಲ. ಅಂಥ ಹಾಲ, ಅದನ್ನು ಪೋಷಣಾ ಮಾಡುವಂಥ ಹಾಲ ಅದ ವಿಷ ಆಗಿ ಬಿಟ್ರೆ, ತಾಯಿಯ ಹಾಲು ನಂಜಾಗಿ ವಿಷವಾಗಿ ಕೊಲಾಕ್ ಶುರು ಮಾಡಿದರೆ ಬದುಕೋದು ಹೆಂಗೆ ಸಾಧ್ಯ ಈ ಜಗತ್ತಿನಾಗ? ಹಾಗೆ ಎಲ್ಲರೂ ನೀತಿ ಮಾರ್ಗವನ್ನೇ ಬಿಟ್ಟು ಬಿಟ್ರೆ ಜಗತ್ತು ನಡೆಯೋದು ಹೇಗೆ?
ಹೇಗೆ ನಡೀತದೆ? ಎಷ್ಟು ಚಲೋ ಪ್ರಶ್ನೆ ಕೇಳ್ಯಾರ ಬಸವಣ್ಣವ್ರು. ಅವರು ಉಳಿದ ನಾವೇನು ಮಾಡ್ತೇವೆ, ಯಾವ ವಚನ ಬಹಳ ಸರಳ, ಮ್ಯಾಲ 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 ಅದ, ಅವು ಬಹಳ ಸುಲಭ. ದೇವರ ಬಗ್ಗೆ ಮಾತನಾಡೋದು, ಧರ್ಮದ ಬಗ್ಗೆ ಮಾತನಾಡೋದು, ಎಲ್ಲ ಸಮತೆ ಬಗ್ಗೆ ಮಾತನಾಡೋದು ಬಹಳ ಸುಲಭ. ಆದರೆ ಇದು ಬಹಳ ಕಷ್ಟ. ವ್ಯಕ್ತಿ ಶುದ್ಧ ಆಗಬೇಕಲ್ಲ, ಒಳಗೆ ಶುದ್ಧ ಹೊರಗೆ ಶುದ್ಧ, ಅದು ನೀತಿ. ನೀತಿ ಅಂದ್ರೇನು? ಹೊಲಸು ಇಲ್ಲದೆ ಇರೋದೇ ನೀತಿ ಅಂತ, ಸ್ವಚ್ಛ ಇರೋದೇ ನೀತಿ. ಇದೇ ಅಂತರಂಗದ ಶುದ್ಧಿ, ಇದೇ ಬಹಿರಂಗದ ಶುದ್ಧಿ. ಮನ್ಯಾಗೂ ಸ್ವಚ್ಛ ಇರಬೇಕು, ಮನೆ ಹೊರಗೂ ಸ್ವಚ್ಛ ಇರಬೇಕು. ಅದಕ್ಕೆ ಪತಂಜಲ ಹೇಳ್ತಾರೆ, ನೀತಿ ಮೊದಲನೇದ್ದು ಅತ್ಯಂತ ಮಧುರ ಹೃದಯ, ಇನ್ನೊಂದು ಸುಂದರವಾದ ನೀತಿ ಅದು ಎರಡನೇದ್ದು, ಅದು ಶೌಚ. ಮೊದಲ ಯಮದಲ್ಲಿ ಅದು ನಿಯಮದಲ್ಲಿ ಶೌಚ, ಎರಡು ಬಹಳ ಮಹತ್ವದವು. ಆಗಬಾರದು. ಒಳಗೆ ಶುದ್ಧ ಹೊರಗೆ ಶುದ್ಧ, ಶುಚಿ ಅಂತ ಕರೆದಾರ ಪತಂಜಲ, ಇದಕ್ಕೆ ಶುಚಿ ಅಂತಾರೆ. ಇವು ಎರಡು ನೀತಿ ಇಲ್ಲದೆ ಇದ್ದರೆ ನೀವು ಯಾವ ಆಸನ ಹಾಕಿದ್ರೆ ಏನಾಗ್ತದೆ ಅಂತ ಅವನೇ ಹೇಳವ. ಯೋಗಿ ಅವ, ಬಹಳ ದೊಡ್ಡ ಯೋಗಿ. ಪ್ರಾಣಾಯಾಮ ಹೆಂಗೆ ನಿಲ್ತದೆ? ಮೊದಲ ಸಂತೆ ಅದೇನೋ ರಾಶಿ ಮಾಡ್ದ ಹಂತಿ ಕಟ್ತಿದ್ರಲ್ಲ, ನಿಮಗೆ ಗೊತ್ತದೆ, ಹಂತಿ ಅಂತ ಕಟ್ತಿದ್ರು ಮೊದಲು. ಹಂತಿ ಒಂದು ನಡುವ ಒಂದು ಕಂಬ ನಿಲ್ಲಿಸ್ತಿದ್ರು, ನೋಡಿರಲ್ಲ ಕಂಬ. ಕಂಬ ಅದು ಗಟ್ಟಿಯಾಗಿತ್ತು ಅಂದ್ರೆ ದನಗಳು ತಿರುಗಾಡ್ತಿರ್ತಾವೆ ಸುತ್ತಮುತ್ತ. ಅದು ಇವು ಜಗ್ಗದಲ್ಲೆಲ್ಲ ಅದ ಹೊಂಟಿತ್ತು ಅಂದ್ರೆ ಹಂತಿ ಹಂಗಾಗ್ತದ ಅದ ಹೇಳಿ ಹೆಂಗಾಗ್ತದೆ? ಅದು ಗಟ್ಟಿ ಬೇಕಲ್ಲ, ಮಧ್ಯದಲ್ಲಿ ಅದ ಅಲ್ಲ, ಅದು ಗಟ್ಟಿ ಬೇಕಾಗ್ತದೆ. ಅದು ಇಲ್ಲದೆ ಇದ್ದರೆ ರಾಶಿ ಆಗೋದಿಲ್ಲ ಅದ. ಹಂಗೆ ಇದು ಜೀವನ ನಿಲ್ಲಬೇಕಾದ್ರೆ ನೀತಿಯ ಆಧಾರ ಬೇಕಾಗ್ತದೆ. ಅದು ಮಧುರ ಭಾವ, ಆ ಬಳಿಕ ಶೌಚ, ಸ್ವಚ್ಛ. ಒಳಗೆ ಸ್ವಚ್ಛ ಇರಬೇಕು, ಹೊರಗೆ ಸ್ವಚ್ಛ ಇರಬೇಕು. ಯಾರರೇ ಮೆಸ್ತಾರಂತ ಸ್ವಚ್ಛಲ್ಲ, ಜೀವನ ನಡೆಸೋ ರೀತಿ ಇದು ಅಂತ.
ಯಾರೇ ಕೊಂಡಾಡ್ತಾರಂತೂ ಹೂವು ಅರಳೋದಿಲ್ಲ, ತನ್ನ ಆನಂದಕ್ಕಾಗಿ ತನ್ನ ಜೀವನದ ವೈಭವ ವ್ಯಕ್ತ ಮಾಡೋದಕ್ಕೆ ಹೂವು ಅರಳುತ್ತಾ ಇರ್ತದೆ. ಯಾರ ಪ್ರಶಸ್ತಿ ಕೊಡ್ತಾರಂತಲ್ಲ. ಆವಾಗಿನ ಕಾಲಕ್ಕೆ ಅಧ್ಯಾಪಕರಿದ್ದರು, ಋಷಿಗಳ ಕಾಲಕ್ಕೆ ಸುಮ್ಮನೆ ಕಲಿಸ್ತಿದ್ರು ಅಷ್ಟೆ. ಬಹಳ ಸಹಜ ಸಹಜ ಬರ್ತಾರ ಹುಡುಗರು ಅಂತ ಕಲಿಸ್ತಿದ್ರು ಅಷ್ಟೆ. ಅವರಿಗೆ ಯಾರೂ ಏನು ಆದರ್ಶ ಶಿಕ್ಷಕಂತೂ ಒಬ್ಬರು ಕೊಡಲಿ. ಆದರೆ ಎಂಥ ಅದ್ಭುತ ಅಧ್ಯಾಪಕರು, ಎಂಥ ಅದ್ಭುತ ಅಧ್ಯಾಪಕರು. ಸಮಾಜ ಗೌರವಿಸಲಿ ಗೌರವಿಸದೇ ಇರಲಿ, ನಾವು ಮಾಡಬೇಕಾದದ್ದನ್ನು ಮಾಡೋದಕ್ಕೆ ನೀತಿ, ನಾವು ಹೆಂಗಿರಬೇಕು ಹಂಗೆ ಇರೋದಕ್ಕೆ ನೀತಿ. ಆ ನೀತಿಯಲ್ಲಿ ವೃತ್ತಿ ನೀತಿ ಅಂತ ಬಹಳ ಮಹತ್ವದ್ದು. ನಾವು ಯಾವ್ಯಾವ ಜಾಗದಾಗಿರ್ತೇವೆ ಅದಕ್ಕೆ ತಕ್ಕ ನೀತಿ ಒಂದಿರ್ತದ. ಆ ನೀತಿಯನ್ನು ನಾವು ಪಾಲಿಸದೇ ಇದ್ರೆ ನಡೆಯೋದಿಲ್ಲ. ಡ್ರೈವರ್ ಒಬ್ಬ ಕುಂತಾನ ಅಂತ ಇಟ್ಟುಕೊಳ್ಳಿ, ಒಳಗೆ ಕೂತವರು ಸ್ವಲ್ಪ ನಿದ್ದೆ ಮಾಡ್ತಿರ್ತಾರ, ಇಲ್ಲೇ ದೊಡ್ಡ ಗಾಡ್ಯಾಗ ಕುಂತಾರ, ಡ್ರೈವರ್ ಬಹಳ ಒಳ್ಳೆ ಮನುಷ್ಯ, ಒಳಗೆಲ್ಲ ಒಂದು 10-20 ಜನ ಕೂತಾರ, ಎಲ್ಲರೂ ನಿದ್ದೆ ಮಾಡಕತ್ಯಾರ, ಎಲ್ಲರೂ ನಿದ್ದೆ ಮಾಡಕತ್ಯಾರ ಮಸ್ತಾಗಿ. ಅವ್ರು ಮಾಡ್ಬೋದು, ಡ್ರೈವರ್ ಮಾಡಿದ್ರೆ ಹೇಳಿ ನಿದ್ದೆ ಕೆಟ್ಟಲ್ಲ. ಆದರೆ ಯಾರು ಮಾಡಬೇಕೋ ಯಾವಾಗ ಮಾಡಬೇಕೋ ಆವಾಗ ಮಾಡಬೇಕು. ತಮ್ಮ ಜಾಗದಾಗಿದ್ದಾಗ ಮಾಡಬಾರ್ದು. ಒಲ್ಲ ಅನ್ನಿಸ್ತು ಅಂದ್ರೆ ಅದು ಜಾಗ ಬಿಟ್ಟು ಹಿಂದೆ ಬಂದು ಕುಂತು ಬೇಕಾದಂಗೆ ಮಲ್ಕೋಬೋದು, ಅಲ್ಲಿ ಕುಂತಾಗಲ್ಲ. ಒಂದು ಕ್ಷಣ ಹೋಯ್ತೋ ಹೋಯ್ತು, ಮಲ್ಕೊಂಡವರು ಆ ಕಡೆ ಹೋಗ್ತಾರಷ್ಟೇ. ಹಾಗ ಒಂದು ದೇಶದ ಮುಖಂಡರಂತೇನಿರ್ತಾರೆ, ಒಂದು ಕ್ಷಣ ತಪ್ಪಿದ್ರು ಅಂದ್ರೆ ದೇಶ ಹೋಗ್ತದದ, ದೇಶಕ್ಕೆ ದೇಶ ಮರಿಯಾಗ್ತದೆ. ಯಾಕೆ ಹಿಂದಿನ ನೋಡ್ರಲ್ಲ ನೀವು ಇತಿಹಾಸ ತುಂಬ ನೋಡ್ರಿ, ಸುಮ್ಮನೆ ಮ್ಯಾಗಿನವರು ಕಣ್ಣು ಮುಚ್ಚದಕ್ಕೆ ಒಂದೊಂದು ಯುದ್ಧ ಆಗಿ ಹೋಗ್ಯಾವ, ಸುಮ್ಮನೆ ಹೋಗಿಬಿಟ್ಟು. ಭಾರತ ದೇಶ ಎಂಥ ಅದ್ಭುತ ದೇಶ, ಎಂಥ ಅದ್ಭುತ ದೇಶ. ಏನು ವಿಜ್ಞಾನಿಗಳು, ಏನು ತತ್ವಜ್ಞಾನಿಗಳು, ಏನು ಅನುಭಾವಿಗಳು, ಇಷ್ಟೆಲ್ಲ ಇತ್ತು. ಸುಮ್ಮನೆ ಹೊರಗಿನಿಂದ ಯಾರೋ ಬಂದರು, ಕಣ್ಣು ಮುಚ್ಚದೇವೆ, ಹೋಗೇ ಬಿಡ್ತು, ಹೋಯ್ತು.
ಏನ ನಾಲಂದ ವಿಶ್ವವಿದ್ಯಾಲಯ, ಏನು ತಕ್ಷಶಿಲಾ ವಿಶ್ವವಿದ್ಯಾಲಯ, ಸಂಪತ್ತು, ಜ್ಞಾನ ಸಂಪತ್ತು ತುಂಬಿ ತುಂಬಿ ಚಲ್ತತ್ ಅಂಥ ದೇಶ ಇದು. ಜಗತ್ತಿನಲ್ಲಿ ಇನ್ನೂ ಏನೂ ಇರಲಿಲ್ಲ ಆವಾಗ. ಇಲ್ಲಿ ನಾಲಂದ ಇತ್ತು, ತಕ್ಷಶಿಲಾ ಇತ್ತು, ಅದ್ಭುತ ವಿಶ್ವವಿದ್ಯಾಲಯಗಳು. ಜಗತ್ತಿನ ಯಾವುದೋ ಭಾಗದಿಂದ, ಎಲ್ಲೆಲ್ಲೋ ಭಾಗದಿಂದ ಜನ ಬಂದು ಕಲಿತಾ ಇದ್ರು. ಅಂಥ ವಿಶ್ವವಿದ್ಯಾಲಯ ಸುಮ್ಮನೆ ಸುಟ್ಟೋಯ್ತು. ಎಷ್ಟು ಸುಮ್ಮನೆ ಕಣ್ಣು ಮುಚ್ಚಿದ್ದಕ್ಕಾಗಿ ಅಷ್ಟು, ಹೋಗಲಿ ಬಿಡು ಅಂದಿದ್ದಕ್ಕಾಗಿ ಜ್ಞಾನದ ಐಸಿರಿ ಮರಿ ಆಗ್ತಾ ಹೋಯಿತು. ಅದು ಕಾಡಾಗೋದೆಲ್ಲ ನೀ ಕಾಡು ಸುಡ್ತಾವಲ್ಲ, ಸುಮ್ಮನೆ ಈ ಕಡೆ ಹೋಗ್ರಿ ನೀವು ಬೇಕಾದ್ರೆ, ಬೀಳಿಗೆ ರಂಗನ ಬೆಟ್ಟ ಪಟ್ಟ ಅಂತದಾವಲ್ಲ, ಅಲ್ಲಿ ಹೋಗಿ ನೋಡಿ, ಎಲ್ಲರೇ ಒಂದಿಷ್ಟು ಹತ್ತೇ ಇರ್ತದೆ, ಬೆಂಕಿ ಒಂದಿಷ್ಟು ಹತ್ಕೊಂಡೇ ಇರ್ತದೆ. ಯಾಕೆ? ಕಣ್ಣು ಮುಚ್ಚುತ್ತೇವೆ ಅಷ್ಟು. ಡ್ರೈವರ ಕಣ್ಣು ಮುಚ್ಚಿದ, ಬೆಂಕಿ ಬಿತ್ತು, ಅರಣ್ಯ ಸುಟ್ಟಿತು. ಹಾಗೆ ಕಣ್ಣು ಮುಚ್ಚಿ ಒಂದು ಮಾತಾಡಿ ಬಿಡ್ತೇವೆ, ಅದು ಯಾವುದೋ ಬೆಂಕಿ ಹಚ್ಕೋತ ಹೋಗೇ ಬಿಡ್ತದೆ. ಸಮಾಜವನ್ನೆಲ್ಲ ಛಿದ್ರ ವಿಚ್ಛಿದ್ರ ಇಚ್ಛಿದ್ರ ವಿಚ್ಛಿದ್ರ ಮಾಡೇ ಬಿಡ್ತದೆ. ನೀತಿ ಅದ, ಎಷ್ಟು ಛಲೋ ನೀತಿ ಅದ. ಇಂಥ ನೀತಿ ಬಹಳ ಅವಶ್ಯ ಜೀವನಕ್ಕೆ. ನೀತಿವಂತರಿಲ್ಲದ ನಾಡ ಅದು ಒಂಥರ ಬರಡಾಗ್ತದೆ, ಬರಡಾಗ್ತದೆ. ಅಂಥ ನೀತಿ, ಹಲವಾರು ನೀತಿಗಳನ್ನು ನಾವು ನೋಡ್ತಾ ಇದ್ದೇವೆ. ಒಂದಲ್ಲ ಎರಡಲ್ಲ, ಬೇಕಾದಷ್ಟು ನೀತಿಗಳು. ವೃತ್ತಿ ನೀತಿಗಳು ಅಂತ ಇದು ವೃತ್ತಿ ನೀತಿ. ಡಾಕ್ಟರ್ ಹೆಂಗಿರಬೇಕೋ ಹಾಗೆ, ವಕೀಲರು ಹೇಗಿರಬೇಕೋ ಹಾಗೆ, ಅಧ್ಯಾಪಕರು ಹೇಗಿರಬೇಕೋ ಹಾಗೆ, ಅದೇ ರೀತಿ ಕೃಷಿಕ ಹೇಗಿರಬೇಕೋ ಹಾಗೆ, ನಾವು ಯಾವ್ಯಾವ ಜಾಗದಾಗ ಕೂತೇವೆ ಆ ಜಾಗಕ್ಕೆ ತಕ್ಕಂಗೆ ಒಂದೊಂದು ನೀತಿ ಶುರುವಾಗ್ತದೆ. ಅದಕ್ಕೆ ವೃತ್ತಿ ನೀತಿ ಅಂತ ಕರಿತೇವೆ. ಅದು ಬಹಳ ಮಹತ್ವದ್ದು, ಅದು ಬಹಳ ಮಹತ್ವದ್ದು. ನಮ್ಮ ನಮ್ಮ ಜಾಗ, ಈಗ ನೀವು ಪತಿ ಆದ್ರಿ ಅಂದರೆ ಪತಿಗೆ ಸಂಬಂಧಪಟ್ಟ ನೀತಿ ಇರ್ತದೆ, ಸತಿಯಾದರೆ ಸತಿಗೆ ಸಂಬಂಧಪಟ್ಟ ನೀತಿ ಇರ್ತದೆ, ಗುರುವಾದರೆ ಗುರುವಿಗೆ ಸಂಬಂಧಪಟ್ಟ ನೀತಿ ಇರ್ತದೆ, ಶಿಷ್ಯ ಆದರೆ ಶಿಷ್ಯನಿಗೆ ಸಂಬಂಧಪಟ್ಟ ನೀತಿ ಇರ್ತದೆ. ಎಲ್ಲರಿಗೂ ಒಂದೊಂದು ನೀತಿ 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 ಅಂತ ಇದ್ದೇ ಇರ್ತದೆ. ಡಾಕ್ಟ್ರಿಗೆಲ್ಲೇನು ಒಂದು ಬಹಳ ಒಳ್ಳೆ ನೀತಿ. ಅವರು ಗ್ರೀಕ್ ದೇಶದ ಒಬ್ಬ ತತ್ವಜ್ಞಾನಿ ಡಾಕ್ಟ್ರು, ಅವರು ಒಂದು ನೀತಿ ಹಾಕಿ ಹೋದರು. ಅದನ್ನು ಇಂದಿಗೂ ಪಾಲಿಸ್ತಾರೆ ಅವರು. ನೀತಿ ಏನು ಅಂದರೆ, ನಾನು ಏನು ಮಾಡ್ತೇನೆ, ಔಷಧ ಕೊಡ್ತೇನೆ, ಇದು ರೋಗಕ್ಕೆ.
ರೋಗಿಗಳತ್ತ ನೋಡಬಾರದು, ರೋಗದತ್ತ ನೋಡಬೇಕು. ನಮ್ಮಲ್ಲೂ ಹೇಳಿದರು, ರೋಗ ಮಹತ್ವದ್ದು, ಅವನಿಗೆ ರೋಗ ಕಾಣಬೇಕೇ ವಿನ ರೋಗಿ ರೋಗಿಯ ಕಿಶೆ ಕಾಣಬಾರದು. ಎಷ್ಟು ಮನುಷ್ಯ ನೋಡೋ ರೀತಿ. ಇವ ನಮ್ಮ ವದನ ಮಂದಿಯ ವದನಂತ ಕಾಣಬಾರದು, ಕೆಟ್ಟ ವದನ ಛಲೋ ಅದನಂತ ಕಾಣಬಾರದು. ನಾವು ಮಾಡೋದು ನಮಗೆ ರೋಗ ಕಾಣ್ತಾ ಇರಬೇಕು, ಅವ ಶ್ರೇಷ್ಠ ವೈದ್ಯ ಅಂತ ನೋಡೋ ದೃಷ್ಟಿಕೋನ ಎಷ್ಟು. ಹಾಗೆ ಪ್ರತಿಯೊಬ್ಬರಿಗೂ ಒಂದೊಂದು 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 ನೀತಿ ಅಂತ ಇದ್ದೇ ಇರ್ತದೆ. ಆ ನೀತಿಯನ್ನು ಪರಿಪಾಲಿಸದೇ ಇದ್ದರೆ ಜಗತ್ತಿನ ಜೀವನ ಹೆಂಗೆ ಸಾಕ್ತದೆ? ವಿದ್ಯಾರ್ಥಿ ವಿದ್ಯಾ ಬಿಟ್ಟರೆ, ಕಲ್ಸೋರು ಕಲಿಸೋದು ಬಿಟ್ಟರೆ ಎಲ್ಲಿ ನಡೀತದೆ, ಹೆಂಗೆ ನಡೀತದೆ ಹೇಳಿ? ಅದಕ್ಕೆ ನೀತಿ ಜಗತ್ತಿನ ಆಧಾರ. ಇದು ವೃತ್ತಿ ನೀತಿಯಾಗಲಿ ವೈಯಕ್ತಿಕ ನೀತಿಯಾಗಲಿ ಬೆಳವಣಿಗೆ ಆಗಬೇಕಾದರೆ, ಜಗತ್ತು ಸ್ಥಿರವಾಗಿ ನಡೀಬೇಕಾಗಿತ್ತು ಅಂದರೆ ಬಹಳ ಅದ್ಭುತವಾದಂಥ ಸಂಗತಿ ಇದು ನೀತಿ. ಎಲ್ಲ ಬಿಟ್ಟರು ನಡೀತದೆ, ನೀತಿ ಬಿಟ್ಟರು ನಡೆಯೋದು. ಯಾವ ಧರ್ಮ ಇಲ್ಲವೇ, ಯಾವುದು ಪಾಲಿಸೋದಿಲ್ಲ ನಾವು ಧರ್ಮ ಅಂತ ಇಟ್ಕೋರಿ, ಹೋಗಲಿ, ಆದರೆ ನೀತಿ ಇರಬೇಕಾಗ್ತದೆ. ಅಷ್ಟು ಮಹತ್ವದ್ದು, ಅಷ್ಟು ಮಹತ್ವ.